ಕೇರಳದ ನರ್ಸ್ಗೆ ತಪ್ಪಲಿಲ್ಲ ಮರಣದಂಡನೆ. ಯೆಮೆನ್ನಿನ ಜೈಲಿನಲ್ಲಿ ನರ್ಸ್ ನಿಮಿಷಾ. ಭಾರತ ಮೂಲದ ನರ್ಸ್ Nimisha Priya ಈಗ ಕೊನೆಯ ದಿನಗಳನ್ನ ಎಣಿಸ್ತಾ ಇದ್ದಾರೆ. ಕೊಲೆಯ ಅಪರಾಧ ಸಾಬೀತಾಗಿ ಯೆಮೆನ್ನಲ್ಲಿ ಜೈಲು ಶಿಕ್ಷೆ ಅನುಭವಿಸುತ್ತಿರೋ ಆಕೆಯನ್ನ ಕೆಲವೇ ದಿನಗಳಲ್ಲಿ ನೇಣುಗಂಬಕ್ಕೆ ಏರಿಸಲಿದ್ದಾರೆ. ಜುಲೈ ಹದಿನಾರು Nimisha Priya ಬದುಕಿಗೆ ಕೊನೆಯ ದಿನವಾಗಲಿದೆ. ಆಕೆಯನ್ನ ಮರಣದಂಡನೆಯಿಂದ ಕಾಪಾಡಲು ನಡೆಸಿರುವ ಎಲ್ಲಾ ಪ್ರಯತ್ನಗಳು ವಿಫಲವಾಗಿವೆ. ಯೆಮೆನ್ನಲ್ಲಿ ಹೂತಿ ಬಂಡುಕೋರರು ಕೆಂಪು ಸಮುದ್ರದಲ್ಲಿ ವಿದೇಶಿ ಹಡಗುಗಳ ಮೇಲೆ ದಾಳಿಗಳನ್ನ ನಡೆಸುತ್ತಿವೆ. ಈಗಲೂ ಯೆಮೆನ್ನಲ್ಲಿ ದಾಳಿ ಅತಂತ್ರ ಪರಿಸ್ಥಿತಿ ಇದೆ. ಕೆಲವು ಕಡೆ ಇಸ್ಲಾಮಿಕ್ ಮೂಲಭೂತವಾದಿಗಳ ಅಟ್ಟಹಾಸ, ಯುದ್ಧ ಪೀಡಿತ ಪ್ರದೇಶಗಳಲ್ಲೂ ಆರೋಗ್ಯ ಸೇವೆಗಾಗಿ ಮುಂಚೂಣಿಯಲ್ಲಿ ನಿಲ್ಲುವವರು ಭಾರತೀಯರು. ಅದರಲ್ಲೂ ಕೇರಳದಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ನರ್ಸ್ಗಳು ಹಲವು ಮುಸ್ಲಿಂ ರಾಷ್ಟ್ರಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಯದ ವಾತಾವರಣದಲ್ಲೂ ನಿರ್ಭೀತಿಯಿಂದ ತಮ್ಮ ಸೇವೆಯನ್ನ ಮುಂದುವರಿಸಿರುತ್ತಾರೆ. ಜೀವವನ್ನೇ ಪಣಕ್ಕಿಟ್ಟು ಶುಶ್ರೂಷೆ ಮಾಡುತ್ತಿರುತ್ತಾರೆ. ಅಂತಹದ್ದೇ ಕೆಲಸಕ್ಕಾಗಿ ಯೆಮೆನ್ಗೆ ಹೋಗಿದ್ದ ಕೇರಳದ ನರ್ಸ್ Nimisha Priya ಈಗ ಮರಣದಂಡನೆಯ ಮೆಟ್ಟಿಲುಗಳ ತುದಿಯಲ್ಲಿ ನಿಂತಿದ್ದಾರೆ. ನಿಮಿಷಾ ಪ್ರಿಯಾಗೆ ಇದೇ ಜುಲೈ ಹದಿನಾರರಂದು ಮರಣದಂಡನೆಗೆ ಗುರಿಯಾಗಲಿದ್ದಾರೆ ಅಂತ ವರದಿಯಾಗಿದೆ. ಈ ಆದೇಶಕ್ಕೆ ಯೆಮೆನ್ ಅಧ್ಯಕ್ಷ ರಶದ್ ಅಲ್ ಅಲಿಮಿ ಕಳೆದ ವರ್ಷವೇ ಸಮ್ಮತಿಯನ್ನ ಸೂಚಿಸಿದ್ರು. ಯೆಮೆನ್ ಪ್ರಜೆಯೊಬ್ಬರನ್ನ ಹತ್ಯೆ ಮಾಡಿರುವ ಆರೋಪದ ಮೇಲೆ ನಿಮಿಷಾರನ್ನ ಎರಡ್ ಸಾವಿರದ ಹದಿನೇಳರಿಂದಲೂ ಜೈಲು ಶಿಕ್ಷೆಗೆ ಗುರಿಪಡಿಸಲಾಗಿತ್ತು. ಈಗ ಗಲ್ಲುಗಂಬಕ್ಕೆ ಏರಿಸಲಾಗ್ತಾ ಇದೆ. ಭಾರತದ ವಿದೇಶಾಂಗ ಸಚಿವಾಲಯವು ಈ ಪ್ರಕರಣದ ಬಗ್ಗೆ ಬಹಳ ಸಮಯದಿಂದಲೂ ನಿಮಿಷಾ ಕುಟುಂಬಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾ ಇದೆ. ಈ ಪ್ರಕರಣದ ಬಗ್ಗೆ ಕೋರ್ಟ್ನಲ್ಲಿ ವಾದ ಮಂಡಿಸಲು ವಕೀಲರಿಗೂ ಭಾರತದ ವಿದೇಶಾಂಗ ಇಲಾಖೆಯಿಂದ ಹಣಕಾಸು ಸಹಕಾರ ಸಿಕ್ಕಿದೆ. ಆದರೆ ಆ ಯಾವ ಪ್ರಯತ್ನಗಳು ಫಲಿಸಲಿಲ್ಲ. Nimisha Priya ಮಾಡಿದ್ದೇನು? ಇಂಥ ಘೋರ ಶಿಕ್ಷೆ ಯಾಕೆ? ನರ್ಸ್ ನಿಮಿಷಾ ಪ್ರಿಯಾಗೆ ಈಗ ಮೂವತ್ತೇಳು ವರ್ಷ ವಯಸ್ಸು. ಆಕೆ ಆಗಿರುವ ಶಿಕ್ಷೆಯಿಂದ ಬಿಡುಗಡೆ ಮಾಡಿಸಲು ಅವರ ಮನೆಯವರು ಯತ್ನ ನಡೆಸಿದ್ರು. ಆದರೆ ಯೆಮೆನ್ ಅಧ್ಯಕ್ಷರಿಂದಲೂ ಆಕೆಯ ತಪ್ಪಿಗೆ ಕ್ಷಮೆ ಸಿಗಲಿಲ್ಲ. ನಿಮಿಷಾಳ ತಾಯಿ ಪ್ರೇಮಕುಮಾರಿ ಯೆಮೆನ್ ರಾಜಧಾನಿ ಸನಾದಲ್ಲೇ ಬೀಡು ಬಿಟ್ಟು ಮಗಳನ್ನ ಮರಣದಂಡನೆಯಿಂದ ಉಳಿಸಿಕೊಳ್ಳಲು ನಿರಂತರ ಪ್ರಯತ್ನವನ್ನ ಮಾಡಿದ್ದಾರೆ. ಹತ್ಯೆಗೀಡಾದ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರವಾಗಿ ದೊಡ್ಡ ಮೊತ್ತದ ಹಣ ಕೊಟ್ಟು ಸಂಧಾನ ಮಾಡಿಕೊಳ್ಳುವ ಯತ್ನಗಳನ್ನು ಕೂಡ ನಡೆಸಲಾಗಿದೆ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ Nimisha Priya ತಮ್ಮ ಕುಟುಂಬಕ್ಕೆ ಹಣಕಾಸಿನಲ್ಲಿ ನೆರವಾಗುವುದಕ್ಕಾಗಿ ಎರಡ್ ಸಾವಿರದ ಎಂಟರಲ್ಲೇ ಯೆಮೆನ್ಗೆ ತಲುಪಿದ್ರು. ಆಗ ನಿಮಿಷಾಳ ವಯಸ್ಸು ಸುಮಾರು ಇಪ್ಪತ್ತು ವರ್ಷ. ನರ್ಸ್ ಆಗಿ ಯೆಮೆನ್ನಿನ ಹಲವು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ ನಿಮಿಷಾ ದಿನ ಕಳೆದಂತೆ ಪರಿಣಿತಿ ಹೆಚ್ಚಿಸಿಕೊಂಡ್ರು. ಹಾಗೆ ತನ್ನದೇ ಕ್ಲಿನಿಕ್ ಆರಂಭಿಸುವ ಸಾಹಸಕ್ಕೆ ಕೈ ಹಾಕಿದ್ರು. ಯೆಮೆನ್ನಲ್ಲಿರುವ ಕಾನೂನಿನ ಪ್ರಕಾರ ಆ ದೇಶದಲ್ಲಿ ವಿದೇಶಿ ಪ್ರಜೆಯು ಯಾವುದೇ ಉದ್ಯಮ ಅಥವಾ ವ್ಯಾಪಾರ ನಡೆಸಬೇಕಾದರೂ ಸ್ಥಳೀಯರೊಂದಿಗೆ ಪಾಲುದಾರಿಕೆ ಇರೋದು ಕಡ್ಡಾಯ. ತಮ್ಮದೇ ಕಟ್ಟಡದಲ್ಲಿ ಕ್ಲಿನಿಕ್ ಮಾಡೋಕೆ ಯೋಜನೆ ಮಾಡಿಕೊಂಡಿದ್ದ ನಿಮಿಷಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಳೀಯ ವ್ಯಕ್ತಿ ತಲಾಲ್ ಅಬ್ಬೋ ಮಹಿದಿ ಜೊತೆಗೆ ಪಾಲುದಾರಿಕೆಯ ಸಂಬಂಧಗಳನ್ನ ಬೆಳೆಸಿದ್ರು. ಅನಂತರದಲ್ಲಿ ಕ್ಲಿನಿಕ್ ಶುರು ಮಾಡಿದ್ರು. ಕೆಲವೇ ತಿಂಗಳಲ್ಲಿ ಇಬ್ಬರ ನಡುವೆಯೂ ಪಾಲುದಾರಿಕೆಯ ಬಗ್ಗೆ ಹಗ್ಗ ಜಗ್ಗಾಟ ಶುರುವಾಗಿತ್ತು. ಸಮಸ್ಯೆಗಳು ಹೆಚ್ಚಾಗ್ತಿದ್ದಂತೆ ಮಹಿದಿ ವಿರುದ್ಧ ನಿಮಿಷಾ ಪೊಲೀಸರಲ್ಲಿ ದೂರು ದಾಖಲಿಸಿದ್ರು. ಆ ದೂರಿನ ಅನ್ವಯ ಎರಡ್ ಸಾವಿರದ ಹದಿನಾರರಲ್ಲಿ ಮಹಿದಿಯನ್ನ ಪೊಲೀಸರು ಬಂಧಿಸಿದ್ರು. ಆತ ಬಿಡುಗಡೆಯಾಗಿ ಬಂದ ನಂತರ ಬೆದರಿಕೆ ಹಾಕುವುದು, ಮಾನಸಿಕ ಹಿಂಸೆ ಕೊಡುವುದನ್ನ ಮುಂದುವರಿಸಿದ್ದ.
ಕ್ಲಿನಿಕ್ ಬಿಸ್ನೆಸ್ನ ಹಣವನ್ನ ದುರುಪಯೋಗ ಮಾಡಿಕೊಳ್ತಿರುವುದಕ್ಕೆ ಮೆಹಿದಿ ವಿರುದ್ಧ ನಿಮಿಷಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗೆ ಮೆಹಿದಿ ಬಳಿಯಲ್ಲಿದ್ದ ತನ್ನ ಪಾಸ್ಪೋರ್ಟ್ ಅನ್ನ ವಾಪಸ್ ಕೊಡುವಂತೆ ನಿಮಿಷಾ ಪಟ್ಟು ಹಿಡಿದಿದ್ರು. ಆದರೆ ಮೆಹಿದಿ ಪಾಸ್ಪೋರ್ಟ್ ಕೊಡಕ್ಕೆ ಒಪ್ಪದೆ ಸತಾಯಿಸ್ತಾ ಇದ್ದ. ಆತನಿಂದ ಪಾಸ್ಪೋರ್ಟ್ ಕಸಿಯೋಕೆ ಪ್ಲಾನ್ ಮಾಡಿದ್ದ ನಿಮಿಷಾ ಮೆಹಿದಿಗೆ ಮಂಪರು ಬರುವಂತೆ ಮಾಡಲು ಸೆಡೇಟಿವ್ ಇಂಜೆಕ್ಷನ್ ಚುಚ್ಚಿದ್ಲು. ಆದರೆ ಲೆಕ್ಕಾಚಾರ ತಪ್ಪಿತ್ತು. ತರಾತುರಿಯಲ್ಲಿ ಕೊಟ್ಟ ಇಂಜೆಕ್ಷನ್ ಓವರ್ ಡೋಸ್ ಆಗಿ ಮೆಹದಿಯು ಉಸಿರನ್ನೇ ನಿಲ್ಲಿಸಿಬಿಟ್ಟ. ಮತ್ತೊಬ್ಬ ವ್ಯಕ್ತಿಯ ಸಹಾಯದಿಂದ ಮೆಹದಿಯ ದೇಹವನ್ನ ನೀರಿನ ಟ್ಯಾಂಕ್ನಲ್ಲಿ ಅಡಗಿಸುವ ಪ್ರಯತ್ನವನ್ನ ಮಾಡಿದ್ರು. ದೇಶದಿಂದಲೇ ಪಲಾಯನ ಮಾಡುವಾಗ ನಿಮಿಷ ಸಿಕ್ಕಿಬಿದ್ಲು. ಎರಡ್ ಸಾವಿರದ ಹದಿನೆಂಟರಲ್ಲಿ ಆಕೆಯ ವಿರುದ್ಧ ಕೊಲೆಯ ಆರೋಪವು ಸಾಬೀತಾಯಿತು. ಈ ಪ್ರಕರಣದ ವಿಚಾರಣೆ ನಡೆಸ್ತಾ ಇದ್ದ ಯೆಮೆನ್ನಿನ ಕೆಳಹಂತದ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿತ್ತು. ಆ ಕೋರ್ಟ್ನ ಆದೇಶವನ್ನ ಯೆಮೆನ್ನಿನ ಸುಪ್ರೀಂ ಕೋರ್ಟ್ನಲ್ಲಿ ನಿಮಿಷಾಳ ಕುಟುಂಬವು ಪ್ರಶ್ನೆಯನ್ನ ಮಾಡಿತ್ತು. ಆದರೆ ಅವರ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿರಸ್ಕರಿಸಿತ್ತು. ಜುಲೈ ಹದಿನಾರಕ್ಕೂ ಮುಂಚೆ ಏನಾದರೂ ಮ್ಯಾಜಿಕ್. ಯೆಮೆನ್ನಲ್ಲಿ ಕೊಲೆಯಷ್ಟೇ ಅಲ್ಲದೆ ಸಲಿಂಗಿಗಳ ಲೈಂಗಿಕ ಕ್ರಿಯೆ, ಡ್ರಗ್ ಟ್ರಾಫಿಕಿಂಗ್, ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವುದು ಸೇರಿದಂತೆ ವಿವಿಧ ತಪ್ಪುಗಳಿಗೆ ಮರಣದಂಡನೆ ಶಿಕ್ಷೆಯಲ್ಲೇ ವಿಧಿಸಲಾಗುತ್ತೆ. ಆದರೆ ಕೊಲೆಯಾದ ವ್ಯಕ್ತಿಯ ಕುಟುಂಬದೊಂದಿಗೆ ಸಂಧಾನ ಮಾಡಿಕೊಳ್ಳುವ ಮೂಲಕ ಮರಣದಂಡನೆಯಿಂದ ಬಚಾವಾಗುವ ಅವಕಾಶವೂ ಇದೆ. ಆ ಕುಟುಂಬಕ್ಕೆ ಸೂಕ್ತ ಪರಿಹಾರದ ಮೊತ್ತವನ್ನು ಕೊಡುವ ಮೂಲಕ ಕ್ಷಮೆಯನ್ನ ಕೋರಲು ಅವಕಾಶವಿದೆ. ಕೇರಳದ ಕೊಚ್ಚಿಯಲ್ಲಿ ಮನೆಯೊಂದರಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇದ್ದ ನಿಮಿಷಾಳ ತಾಯಿಯು ತಮ್ಮ ಮನೆಯನ್ನ ಮಾರಾಟ ಮಾಡಿ ಯೆಮೆನ್ನಲ್ಲಿ ಮಗಳನ್ನ ಉಳಿಸಿಕೊಳ್ಳಲು ಕಾನೂನು ಹೋರಾಟ ನಡೆಸಿದ್ರು. ಮೃತ ವ್ಯಕ್ತಿಯ ಕುಟುಂಬದವರ ಜೊತೆ ಸಂಧಾನ ಮಾತುಕತೆಯು ಅರ್ಧಕ್ಕೆ ನಿಂತಿತ್ತು. ಸಂಧಾನಕ್ಕೆ ಹಾಗೂ ಕೋರ್ಟ್ನಲ್ಲಿ ವಾದಕ್ಕೆ ವಕೀಲರು ಭಾರಿ ಮೊತ್ತದ ಬೇಡಿಕೆಯನ್ನ ಇಟ್ಟಿದ್ರು. Crowdfunding ಮಾಡಿದ ಅನಿವಾಸಿ ಭಾರತೀಯ ಸಮಾಜ ಸೇವಕರ ತಂಡವೂ ಕೂಡ ಹಣ ಸಂಗ್ರಹ ಮಾಡಿ ಒಂದಷ್ಟು ಹಣವನ್ನ ಕೊಟ್ಟಿತ್ತು. ಆದರೆ ಪೂರ್ಣ ಹಣ ಪಾವತಿಯಾಗದೆ ವಕೀಲರು ಸಂಧಾನಕ್ಕೆ ಮುಂದೆ ಬರಲಿಲ್ಲ ಅಂತಲೂ ಕೂಡ ವರದಿಯಾಗಿತ್ತು. ಯೆಮೆನ್ ಜೊತೆಗೆ ಭಾರತವು ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿದ್ರೂ ಇಂತಹ ಪ್ರಕರಣಗಳಲ್ಲಿ ಸರ್ಕಾರದ ಪ್ರಭಾವಗಳು ಪರಿಣಾಮ ಬೀರದೆ ಹೋಗಬಹುದು. ಆದರೆ ನಿಮಿಷಾಳನ್ನ ಉಳಿಸಿಕೊಳ್ಳುವ ಪ್ರಯತ್ನಗಳು ಇನ್ನೂ ಜಾರಿಯಲ್ಲಿವೆ. ಜುಲೈ ಹದಿನಾರಕ್ಕೂ ಮುಂಚೆ ಏನಾದರೂ ಮ್ಯಾಜಿಕ್ ಆಗಿ ಆಕೆಯು ಮರಣದಂಡನೆಯಿಂದ ಬಚಾವಾಗ್ತಾಳಾ ಕಾದ್ ನೋಡಬೇಕಿದೆ.